ಇಲ್ಲೊಂದು ಯಾವುದು ಪೋರಿ ಮೇವಿನ ಗಂಟು ಹೊತ್ಕೊಂಡು ಈ ಕಡೆ ಬರಾಕತ್ತೈತಿ.
ಬಂದ ಮ್ಯಾಗನ್ನ ಬಂದ ಮ್ಯಾಗ ಅನ್ನ ನಿಮ್ಮ ಮೌನ
ಮೇವು ಕಸ್ಕೊಂಡು ಮನೆ ಕಡೆ ಹೊಂಟ್ರ ಆತ. ಯಾ ಮಾಮ ಬಡಿಯಾತಿದ್ದಾಳ, ಅದಕ್ಕೆ ಸುಮ್ಮ
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋಗ್ಯಾನು. ಹಿಂಗಾತು ನೋಡ್. ಛೀ.
ಇರಿ ಇರಿ ಬಾಯಾರ, ಸ್ವಲ್ಪ ನಿಲ್ತೀರೇನ್ರಿ?
ಓ, ಯಾಕ್ರಿ ಬೆಕ್ ಹಿಡಿಯೋರಂಗ ಮಂಜು ಅವ್ರ ಹಿಂಗ್ಯಾಕ್ ಬೆನ್ನಿತ್ತಿರಿ ಬೆಕ್ ಹಿಡಿಯೋರ್ಗಚ್ಚೆ?
ಥೂ, ಅವನು ಈ ದಾನನ ಹಳಿ ಡಬ್ಬಿ.
ಆ ಹಳೇದಾತನ?
ಅಲ್ಲ ಅಲ್ಲ, ನಾ ಬೆಕ್ಕ ಬಡ್ಯಾವ ಅಲ್ಲ ಹುಡುಗಿ ನಿಮ್ಮಂತ ಹಂಗೇನಿಲ್ಲ, ಈಗ ಸುಮ್ಮ ಅನ್ನಿ ಬುಕ್ದಾಗ ಹಂಗ ಇತ್ತು ಅನ್ನಿ ಹೊಸಾದ ಆತ್ಮ ತಗೋ.
ಆಲೆ ಹಳೇದಾತ ಮತ್ತೆ ಹಳೆ ಡಬ್ಬಿ ಅಂತ ಎಲ್ಲಿ ಹೊಸಾದ ಅನ್ಬೇಕಪ್ಪ ನೀ.
ಈಗ ನಾ ಬೆಕ್ಕ ಬಡ್ಯಾವ ಅಲ್ಲ ಹುಡುಗಿ, ನಿಮ್ಮಂತ ಹರೇದ ಹುಡುಗಿಯಾರ ಪರ್ಕಾರ ಹಿಡ್ಯಾವ ಅದನ್ನ.
ಅವು ಚೇಂಜ್ ಮಾಡ್ಬೇಕು. ಅವು ನನ್ನ ಪರ್ಕಾರದಾಗಿನ ಪಾರ್ಲೆ ಬಿಸ್ಕೆಟ. ಲೇ, ನನ್ನ ಪರ್ಕಾರ ನೀ ಹಿಡಿಬೇಕಂದ್ರ ದೋಸ್ತ ಮೇರಾ ಡ್ಯಾಡಿ ಪರ್ಮಿಷನ್.
ಹಾ, ತುಮಾರ ಡ್ಯಾಡಿ ತೊದಲ್ ಹೇ, ಅವಂಗೆಲ್ಲ ಬಿಟ್ಟು ಏನೂ ಬರಂಗಿಲ್ಲ ಹೇ.
ಅವ್ನ ಪರ್ಮಿಷನ್ ಬೇಕಲೇ.
ನಂದು ನಿಂದು ಪರ್ಮಿಷನ್, ನಂದು ನಿಂದು ಮನಸ್ಸು ಒಂದ ಐತೆ ಅಂದ್ಮೇಲೆ ಯಾರ ಅಪ್ಪಂದು ಏನು ಅನ್ಸಿಕೈತಿ, ನಿಮ್ಮ ಅಪ್ಪನ ಪರ್ಮಿಷನ್ ಯಾಕೆ ಬೇಕಾಗೈತಿ? ನೀ ಹ್ಞೂ ಅಂದ್ರೆ ಇವತ್ತ ನಮ್ದು ಇಬ್ಬರದು ಫಸ್ಟ್ ನೈಟ.
ಯಾರ್ದು ಕನಸ್ಕಾನಿ ಅಲ್ಲಿ ನಿಮ್ಮವನ ಹಾಗೇ ಯಾ ಫಸ್ಟ್
ನಂದು ನಿಂದು ಅದು ಕನಸ ಬಿಡ. ಅವನು 21 ವರ್ಷ ಆತ ಕನಸ ಕನಕತ್ತನ,
ಅಟ ಕನಸ್ ಕಾಣ್ಕೊಂತ ಹೋಗೋದು, ನಾ ಮಾತ್ರ ನಿನಗೆ ಸಿಗೋದಿಲ್ಲ.
ಅದು ಆಗೋದಿಲ್ಲ.
ಲೇ, ನೀನು ಫಸ್ಟ್ ನೈಟು ಬೇಡ, ನೀನು ಲಾಸ್ಟ್ ನೈಟು ಬೇಡ ದೋಸ್ತ, ನನಗ ಲೇಟ್ ಆಕೈತಿ, ನಾವು ಹೊಕ್ಕಿನಿ.
ಏ ಹುಡುಗಿ, ಹಂಗ ಮಾತ್ನಾಗ ಮಳ್ಳು ಮಾಡಿ ಹೋಗ್ಬೇಡ ತಳ್ಳಿ ಅಂದಂಗ ಯಾರ ಹೊಲಕ್ಕೆ ಮೇವಿಗೆ ಹೋಗಿದ್ದೆ ನನ್ನ ಕಳ್ಳಿ?
ಯಾರ ಹೊಲಕ್ಕೆ ಯಾಕೆ ಹೋಗ್ಲಿ ಮಂಜು ಮಮ್ಮ? ಸಂಜೆ ಇದ್ದ ಬಾಜುಕ ಶೂರ ಅವನ ಮಾಡ ಕಶನ್ ಪೂರ.
ಆ ಮಗ ಸಂಜೆ ಮಾಡಿ ಕಳ್ಸ್ಯಾನ, ಹೋತ್ರು ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋತ. ಏ ಹುಡುಗಿ, ನೀ ಸಣ್ಣಾಗಿರ್ತ ನಿನ್ನ ಸಾಲಿ ಕರ್ಕೊಂಡೋಗಿ ನಿನ್ನ ಸುಂಬಳ ತೆಗೆದು ಅಷ್ಟು ಕಾಳಜಿ ಮಾಡಿದ್ನಲ್ಲ ನನ್ನ ಹುಡುಗಿ.
ಓ
ನೀ ಸಾಲಿಗೆ ಹೋಗುದಿಲ್ಲ ಅಂದ್ರೆ ನನ್ನ ಸೈಕಲ್ ಮೇಲೆ ನಾ ಹಿಂದೆ ಕುಂಡ್ರಸ್ಕೊಂಡು ಸೈಕಲ್ ಕೈಯಾಗ ಹಿಡ್ಕೊಂಡು ಹೊಕ್ಕಿದ್ನಲ್ಲ ನನ್ನ ಹುಡುಗಿ. ಇಷ್ಟು ಲಘು ನಾನು ಮರಿಬೇಕಾತನ ನನ್ನ ಮದನಾರಿ.
ಅಲ್ಲ, ಈ ನಮ್ಮನಿ ಮನುಷ್ಯರ ಸತ್ತಾರಂಗ ಹಂಗ್ಯಾಕ ಅಳಕತ್ತಿ? ಇಲ್ಲಿ ಯಾರ ನಿಗ್ರ್ಯಾರಲ್ಲಿ ಎದಕ್ ಅಳಕತ್ತಿ ಈ ನಮ್ಮನಿ?
ಅಲ್ಲಲ್ಲೇ ಹುಡುಗಿ, ಆ ಸಂಜೆ ಮಗ ನಿನ್ನ ಕರ್ಕೊಂಡೋಗಿ ಮಾಡಿ ಕಳ್ಸ್ಯಾನಂದ್ರ ಅಳುದ್ ಬಿಟ್ಟೇನು ನಗುದೈತೆ ಯಾಕ?
ಮೊದಲೇ ಬಾಯಿನ ಏನ್ ಮಾಡ್ಯಾನಂತ ಈ ನಮ್ಮನಿ ಅಳಕತ್ತಿ?
ಅಲ್ಲಲ್ಲೇ ಹುಡುಗಿ, ಇನ್ನ ಏನಾರ ಮಾಡ್ಬೇಕಾತೈತಿ. ಆ ಸಂಜೆ ಮಗ ನಿನ್ನ ಕಬ್ನ್ಯಾಗ ಕರ್ಕೊಂಡೋಗಿ ಕೈಯಾಡ್ಸಿ ಲವ್ ಮಾಡ್ಯಾನ ಹುಡುಗಿ, ಲವ್ ಮಾಡ್ಯಾನ.
ಅವ ನನ್ನ ಲವ್ ಮಾಡ್ತಾನ, ಆ ಶಕ್ತಿ ಅವನಲ್ಲಿ ಇಲ್ಲ ಲೇ.
ಮತ್ತೇನ್ ಮಾಡ್ಯಾನ?
ಇಲ್ಲ, ಲವ್ ಏನ್ ಮಾಡ್ತಾನ ಲೇ ದೇವಿನಂತವನ.
ಆ ತಾಕತ್ ಹಾ
ಮೇವ್ ಮಾಡಿ ಕಳ್ಸನ್, ಮೇವ್ ಮೇವ್.
ಮೇವು ಮಾಡಿ ಕಳ್ಸ್ಯಾನ. ಈಗ ನಿನ್ನ ಮಾತು ಕೇಳಿ ನನಗೆ ಸಮಾಧಾನ ಆತ್ ನೋಡ ಹುಡುಗಿ, ಫುಲ್ ಖುಷಿ,
ಸಮಾಧಾನ ಆತ ಹೆಂಗಾತಪ್ಪ?
ಮನಸ್ಸಿಗೆ ಬಹಳ ಸಮಾಧಾನ.
ಹಂಗಾದ್ರ ನೀನ ತಂದು ಕೊಡು ನನ್ನ ಪ್ರೀತಿಗೆ ಬಹುಮಾನ.
ನಾನು ನಿನಗೆ ಕೊಡುವುದಾದರೆ ಬಹುಮಾನ, ನೀ ನನಗೆ ಹಾಡಿ ಹರಿಸಿದರೆ ಆಗುವುದು ಸಮಾಧಾನ.
ಮತ್ತೆ ಆ ತಡ ಹೊಡಿ ಒಂದು ಗಿತ್ತ.
ಓಕೆ.
ಹೋಗಿ
ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ. ಜೋಡಿ ಜೋಡಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಏ ಏ ಸೇವಂತಿ, ಅಲ್ಲಿ ಏನ್ ನಡೆಸಿ ಜೋಡಿ ಕೂಡಿ ನಿನ್ನ ಡ್ಯೂಟಿ?
ನಾನಾ ನಾನಾ
ಕೈ ಕ್ಯಾ ಕೊಟ್ಟಲ್ಲಿ ನಮ್ಮ ಕೈಯಾಗ ತೆಂಗಿನಕಾಯಿ ಪಟ್ಟಿ ನೋಡ. ಈ ಮಗನ ಜೋಡಿ ಹಿಂಗ ನಿತ್ಯಂದ್ರ ತರ್ತಾನೆ ಈ ಮಗ 3 ತಿಂಗಳದಾಗ ನಿನಗ ಹೊಟ್ಟಿ. ಯಾವ ಇವ ಮಗ? ಬೆಳಗಲಿ ಮಂಜ ನೀವು?
ಬಂಟನೂರು ಬಂಟವ.
ಅಲ್ಲ ಅಲ್ಲ, ಬಾಂಟ್ನೂರ್ ಮಂಜ ಇವ. ಲೇ ಲೇ ಮಂಜ, ಏನ್ ನಡೆಸಿಲ್ಲ ಈಕಿ ಗೋಡಿ ಕೂಡಿ? ಹಂಗ್ಯಾಕದ್ ಹುಚ್ಚಿಡ್ದು ಮಂಗನಗತಿ ದಕ್ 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 ಕುಣ್ಯಾಕತಿ. ಈಕಿ ಯಾರದಾಳ ಅನ್ನೋದು ಗೊತ್ತೈತಿಲ್ಲ ನಿನಗ?
ಯಾರು
ನನ್ನ ಲವರ್ ಅದಾಳಲೇ, ನನ್ನ ಲವರ.
ಬಪ್ಪರೆ ಬಾಡ್ಯಾನ ಮಗನ, ಅವನವನು ಯಾವಾಗ ನೋಡ್ತೀನಿ ನೋಡು, ದೊಡ್ಡ ದಾರಿಯಿಂದ ಬಂದ ಬಿಡ್ತಾನ, ನನ್ನ ಲವರ್ದಾಳ ನನ್ನ ಲವರ್ದಾಳ ಅಂತೇಳಿ. ಈಕೆ ಹಂಗ ನಿನ್ನ ಲವರ್ ಹಾಕಾಳಲಿ? ಈಕಿ ಕೂಡ ಸಣ್ಣಾಗಿರ್ತ ಫುಲ್ ಸಾಲಿ ಕಲತು ಜೋರ್ ಮಾಡಿದ ಮಗ ಅದನ್ನ. ಈಕಿ ನನ್ನ ಲವರ್ ಅದಾಳ,
ದೋಸ್ತ, ನೀನು ನನ್ನ ಲವರ್ ಅಲ್ಲ, ಇವನು ನನ್ನ ಲವರ್ ಅಲ್ಲ.
ಹ್ಮ್
ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಹ್ಮ್
ನಾನ್ ಯಾರು? ಬೋರ್ಡ್ ಇಲ್ಲದ ಬಸ್, ಇನ್ನೂ ಲೈಸೆನ್ಸ್
ಹ್ಮ್
ಅದಕ್ಕೆ ಹತ್ಕೋತೀವಿ ನಾವು.
ತಡಿ, ಇನ್ನೂ ಲೈಸೆನ್ಸ್ ನಾ ಯಾರಿಗೂ ಕೊಟ್ಟಿಲ್ಲ.
ಹಾ
ಯಾರು ಬೇಕಾದ್ರೂ ಬಂದು ಹೊತ್ತಬೋದಪ್ಪ ಗಾಡಿ ಹೊಡ್ಯಾಕ, ಡ್ರೈವಿಂಗಿಗೆ. ಇಲ್ಲ ನೋಡಿಲ್ಲ, ನೀನು ನನ್ನ ಲವರ್ ಅಲ್ಲ, ನೀನು ನನ್ನ ಲವರ್ ಅಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತೇಳಿ ನಾನು ನಿಮ್ಮ ಜೊತೆ ಡ್ಯಾನ್ಸ್ ಮಾಡಿನ ಅಷ್ಟ.
ಹೌದಾ ಲೇ ಮಂಜ, ಏನೋ ಈಕಿ ಇಬ್ಬರ ಮ್ಯಾಗ ಮನಸ್ಸಿಲ್ಲ ತಳಲು, ಹೆಂಗ್ ಮಾಡೋದು ಇನ್ನ?
ಹೆಂಗ ಮಾಡೋದಂದ್ರೆ ಏನು ಹೇಳಿದ್ಲಿ, ಇದ ಈಗ ಮಿರಾಜ್ ಬಸ್ ಸ್ಟ್ಯಾಂಡ್ದಾಗ ಇಳ್ದ ಬುಧವಾರ ಪೇಟೆದಾಗ ಅವನವನ ಇದನ್ನ ಮಾರವ್ರಂಗೆ ಕಾಣ್ತೀನಿ. ನಿನ್ಯಾಗ ಲವ್ ಮಾಡ್ತಾಳಾಕಿ, ಈಕೆ ಯಾವತ್ತೂ ನನ್ನ ಲವ್ ಮಾಡ್ದ. ಈಗ ನೋಡಿದ್ರೆ ಮೂರು ಮಂದಿ ಫ್ರೆಂಡ್ಸ್ ಆಗಿರ್ನು ಅನ್ನತ್ತಾಳ.
ತೇ ತೇ ತೇ
ಫ್ರೆಂಡ್ಸ್ ಆಗಿದ್ ಬಿಟ್ರೆ ಆತ್ಲೆ, ಮತ್ತು ನಾ ಇರ್ಲಾರ್ದ ನೀ ಎಲ್ಲಾರ ದೊಡ್ಡ ಕಡೆ ಕರ್ಕೊಂಡು ಅದಿಪ್ಪ ಈಕಿನ.
ಎಂತ ಹುಡುಗ ಮಾತಾಡ್ತಿಲಿ ಕಿಸ್ಬಾಡಿಸ್ಕೊಂಡ ನಾ ಇಲ್ದಾಗ ನೀ ಎಲ್ಲರ ಕರ್ಕೊಂಡು ಹೋದಿ ಎಂಸೆಂಟ್ ಫ್ಯಾಕ್ಟ್ರಿ ಕಡೆ.
ಅಲ್ಲಿ ಕರ್ಕೊಂಡೋಗಿ ಏನು ಮಾಡ್ಲಿ? ನಿರಾಣಾರ್ ಇಟ್ಟು ಗುಡ್ಡಾನ ಹಸನು ಮಾಡ್ಯಾರ, ಅದನ್ನ ಎಲ್ಲಿ ನಿಂತರು ಎದ್ದು ಕಾಣ್ತೀವಿ ನಾವು.
ನೋಡಲ್ಲಿ ಕರ್ಕೊಂಡಕ್ಕಿನಂದ್ರ ನೆಟ್ ಖುಷಿ ಆಗ್ಬಿಟ್ಟ ನೋಡು. ನಿಮಗ ಭಾಳ ಖುಷಿ ಆಗ್ಬಿಟ್ಟತಲ್ಲ. ಏಯ್ ಏನ್ರಲ್ಲೇ ನೀವಿಬ್ರು ಮಾಡೋದು?
ಲವ್ ಹುಡುಗಿ ಲವ್.
ಲವ್
ಲವ್ ಅಂತ ಹೊಡಿಬೇಡ್ರಲ್ಲೇ ನೀವಿಬ್ರು ಡವ್. ದೋಸ್ತ, ನನ್ನ ಲವ್ ನಿಮ್ಮಿಬ್ರಿಗೂ ಬೇಕಂದ್ರ ತಂದು ಕೊಡ್ರಿ ನನ್ನ ಜಡಿಗೆ ಒಂದು ಗುಲಾಬಿ ಹೂ ಅಂದ್ರೆ ಮಾಡಕ್ಕಿ ನಾ ನಿಮ್ಮಿಬ್ರನ್ನ ಲವ್.
ನಾನು ನಿನಗೆ ತಂದು ಕೊಡೋದಾದ್ರೆ ಹೂವು, ಇನ್ನೊಂದು ಸಲ ಗಿಚ್ಚ ಗಿಲ್ಗಿಲ್ ಅನ್ಸಿದ್ರೆ ಕೊಡ್ತೇನೆ ನೋಡು.
ಕೊಡ್ಲಿ ಕೊಳ್ಳಿ ತಡಿ, ಒಂದೇನ ಎಬಸ್ತಾನಂತವ.
ಫಿಕ್ಸ್ ಅದ ಹೊಡಿ. ಅವ ಎಬ್ಸಂಗಿಲ್ಲ ಈಗ.
ಆ ಮತ್ತಿ ತೇ ತೇ ಎಬಸ.
ಅನ್ನದ ಪಾತೆಯೇ ಅಪತಿ ಕೇನ ಅಪಾತಿಯ ಅಪತಿ ಕೇಕು ಅಪಾತಿತೋ ಅಪತಿ ಕೂತ್ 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 ಅಪಾಚಯೇ
ಅಪಾತಿ ಕೆ ಕೆ ನಾ ನಾ ಅನಂದ ಪಾತಿ ಅಪಾತಿ ಕೆ ಕೆ ಕೋನ ಪಾತಿಯ ಅಪಾತಿ ಕೆ ಕೆ ಕೋನ ಪಾತಿಯ ಅಪಾತಿ ಕೆ ಕೆ ಕೋ. ರೊಟ್ಟಿ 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 ನಿಂದ ಪಾಳೆ.
ಯಾವ ರೊಟ್ಟಿಲೆ?
ರೊಟ್ಟಿ ರೊಟ್ಟಿ.
ರೊಟ್ಟಿ ಅನ್ಲೆ ರೋಟಿ.
ಚೈನೀಸ್ ಚೈನೀಸ್ ಇದು ನಮ್ಮದಲ್ಲ ಇಂಡಿಯಾ.
ಚೈ ಹಾ.
ದುನಿಯಾ ಸೇ ನ ಡರ್ನೆ ವಾಲೆ
हम प्यार करने वाले, दुनिया से न डरने वाले, दुनिया से न डरने वाले, प्यार करने वालों को जला दोगे, यार में जिएंगे मर जाओगे, प्यार करने वालों को जला दोगे, यार में जिएंगे मर जाओगे।
ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಮರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ, ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಮರತ.
ಸುಮ್ ಸುಮ್ನೆ ನಗ್ತಾಳೆ ಏ ಏ, ದುಮ್ನೆ ಮಿಸ್ತಾಳೆ ಏ ಏ, ಯೌವನವೇ ಐಲೈಲು, ಹೃದಯಗಳ ಬ್ರೇಕ್ ಫೇಲು, ಆಕ್ಸಿಡೆಂಟ್ ಆಗೋಗಿದೆ. ಮತ್ತೇನ ಸೇವಂತಿ, ಏನೋ ಕೈಯಾಗ ಗಡಿಗೆ ಹಿಡ್ಕೊಂಡ್ ಏನು ಮೊಸರು ಮರಕ್ ಹೊಂಟೇನ?
ಹಾ, ಎಲ್ಲ ಕಬಡ್ಡಿ ಆಡಕ್ ಹೊಂಟಿದ್ದೆ, ಬರ್ತೇನೋ ಒಂದ್ ರೌಂಡ್ ಮಜಾ ಮಾರಕ್ ಬಂದಿನ್ಲೇ, ಕೊಡ್ಲೇನು ಶಾಂಪಲ್ ಸರ?
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗಕ್ಕದೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯಾರ. ಲಾ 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 ಲಾ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸೊಟ ಹೊಡತಿ ಬಾರಿ ಗಂಡ ಸರಕಿನ, ಹುಡುಗರ್ನ ತಿಂಡಿಗೆ ಕೆಡದನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸಿ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಹೊಡತಿ ಬಾರಿ ಗಂಡ ಸರಗಿನ, ಹುಡುಗನ ತಿಂಡಿಗೆ ಕೆಡೆದನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದೆನ. ಆಸರಾನಿ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸದನ. ಕರಿ ನಿಮ್ಮೌನ ತಡೆಯಕ ಇನ್ನ ಹೇಳತೀನಿ ಕಣ್ಣಾದನ. ಆಸರಾನಿ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸದನ. ಕರಿ ನಿಮ್ಮೌನ ತಡೆಯಕ ಇನ್ನ ಹೇಳತೀನಿ ಕಣ್ಣಾದನ. ಫೆಬ್ರವರಿ 14 ಎಲ್ಲಿದ್ರು ಬರಬೇಕು, ಫೆಬ್ರವರಿ 14 ಎಲ್ಲಿದ್ರು ಬರ್ಬೇಕು, ಲವ್ವರ್ಸ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಳಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಳಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಒಡತಿ ದಿವಾರಿ ಗಂಡ ಸರಗಿನ, ಹುಡುಗೋರ ತಿಂಡಿಗೆ ಕೆಡದೆನ. ಲಾ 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 ಲಾ
ಬಾರೋ ರಸಿಕ, ನಡೆಯೇನು ಹೊಲಕ್ಕ.
ಮಾಡೋನು ಮೇವು ಇನ್ನೊಂದು ತಟಕ್ಕ.
ಮೇವ್ ಮಾಡೋನು.
ಹ್ಞೂ, ಮತ್ತೆ ಸಾಲ್ತತ್ತೇನೆ ಮೇವು ಅದು ಇಟ್ಟು ತಂದು.
ಲೇ, ಅವ್ ಮಾಡಿ ಕಳ್ಸಿಲ್ಲ ಅಲ್ಲಿ.
ನಾಟ್ ಮಾಡಿ ಕಳಿಸ್ತಾನೆ ನಡಿ.
ಒಟ್ಟ ನಿಂದು ಇರ್ಬೇಕಂತೇನ?
ಮತ್ತು ಅವ ಹಬ್ಬ ಯಾಕೆ ನಾನು ಗುದ್ದಾಡ್ತಾನೆ ಬಾ.
ಇವ ಯಾರ್ಲೇ?
ಇವ್ ಸ್ವಾಗ್ ಸ್ವಾಮಿ.
ಯಾ ಸ್ವಾಮಿ? ನಿತ್ಯಾನಂದ.
ಇಲ್ಲ, ಅವರಪ್ಪ ಪ್ರೇಮಾನಂದ.
ಭೂಮ್ ಅಂತ ಐತಲ್ಲಿ ಅಪ್ಪ ಮತ್ತೆ.
ಅದು ಭೂಮ ಅವ್ರ ಮುತ್ಯಾನ ಹೆಸರು ಅದು.
ನೀನು
ಅದು ನಿತ್ಯಾನಂದ, ಅವ ಪ್ರೇಮಾನಂದ, ಅವರಪ್ಪ ಪರಮಾನಂದ.
ಪರಮಾನಂದ.
ಎಸ್.
ಬೆಳಕರದ್ರಾಗ ನೀನು ಯಾನಂದ ಅಕ್ಕಿ ನೋಡು.
ಮನಸಲಾಯೋ ಚಲ್.
ಹಾ, ನೀನು ಅಲ್ಲಿಗೆ ಕಳಿಸ್ತೀನ ಮಠಕ್ಕ.
ಎಲ್ಲಿಗೆ? ಆಲ್ರೆಡಿ ಕಳಿಸ್ಯಾರ ನಾ ಮೋನ್ಯಾಗ ಮಠಕ್ಕ.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ರಾಟಿ ರಾಟಿ ಮತ್ತ್ಯಾಕ ರಾಟಿ ಹೊಡಿ ಒಂದು ರಾಟಿ.
ಏ ಹುಡುಗಿ ಯಾಕೆ ಹಿಂಗಾರ್ತಿ ಈ ಮಾತಲ್ಲಿ ಮಳ್ಳ ಮಾತಿ ವರ್ಷಾತ ಹಿಂಗ ಆತಿ ನೀ ಸಿಗುವಲ್ಲಿ ಕೈಗೆ. ಏ ಹುಡುಗಿ ಹಿಂಗ ಕರ್ತಿ ಕಿತ್ತಲ್ಲಿ ಸುತ್ತ ಮಾತಿ ನೀ.
ನಡುವು ಸನ್ನೈತಿ ಕಡೆಗೆ ಕಣ್ಣು ಕುಕ್ಕೈತಿ ನಿನ್ನ ಗುಂಗ ಈ ರೀತಿ ಮನುಷ್ಯ ಮಂಗ ಆಗೈತಿ ನನ್ನ ತಲೆಯ ಕೆಡಿಸೈತಿ.
ಏ ಹುಡುಗಿ
ಏಳು ಶಬ್ರು ಡೊಂಗಿ ಮಾಮ.
ಚುಟು ಚುಟು.
ಎಲ್ಲೋ ನಾಯಕ್ ಮಾಮ.
ಅಲ್ಲೇ ಉಪೇಂದ್ರ.
ಅವನೇನು ಇದನ್ನ ಕಾಣುವಲ್ಲ.
ಅವನು ಬ್ಯಾಸರಾಗ್ಯಾರ ಬಿಚ್ಚ ಬಿಡ್ತಾನೆ ಮತ್ತೆ.
ಏ ಇಲ್ಲ, ನನಗೆ ಭಾಳ ಇಷ್ಟ ಆಗೈತಿ ಡ್ರೆಸ್ ಭಾಳ ಇಲ್ಲಿ ನಟ್ಟೆ.
ಚುಟು ಚುಟು ಬನ್ನತೈತೆ ಹುಡುಗಿ ಚುಮು ಚುಮು ಆತೈತೆ. ಚುಟು ಚುಟು ಬನ್ನತೈತೆ ಹುಡುಗಿ ಚುಮು ಚುಮು ಆತೈತೆ.
ಊರ್ ತುಂಬ ಹುಡುಗಿರಿದ್ರು ನಿನ್ನ ಮೇಲೆ ನನ್ನ ನಿದ್ರು ಮನ್ಸಿದ್ರು ಎಲ್ದಂಗ ನುಡಿತಿ ಇನ್ಯಾವ ಸಾಲ್ಯಾಗ ಕಲಿತಿ.
ನಿನ್ನ ನೋಟಕ ಮೈ ಮಾಟಕ ಮ್ಯಾಲನ್ಸ ತಪ್ಪೈತಿ. ಏ ಹುಡುಗಿ.
ಹೇಳುವ ಡುಮ್ಮು ಮುಮ್ಮು.
ಚುಟ್ಟು ಚುಟ್ಟು ಹಾ.
ಎಲ್ಲ ಅನ್ನಕತ್ತ ನಾವು ಕುಂತ ಬಿಟ್ಟ ನಾವು ಸುಸ್ತಾಗೈತವ.
ನೋಡಿ ಹ್ಯಾಂಗ್ ಮಾಡಾಕತ್ತ ನೋಡಲ್ಲಿ.
ಯಾವ ಅಲ್ಲವಾನ.
ವಯಸ್ಸನ್ ತುಸಾಗಿ ಅವನ ಸುಸ್ತಾಗಾಕ ಏನು ಕಮ್ಮಿದ್ ಕಮ್ಮಿ ಆದ್ರೆ ಸಾತ್ರ ಎರಡು ಸಲ ಸಾವ್ತಿದ್ದೀಗ ಅವ.
ಯಾವಾಗ?
ವಯಸ್ಸನ್ ತುಸಾಗತ್ ಮಾಡ್ಯಾನ ಅವಂಗ.
ಚುಟು ಚುಟು ಅನ್ನತೈತಿ ನನಗ ಚುಮು ಚುಮು ಆಗ್ತೈತಿ. ಲಾ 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 ಲಾ.
ಹೋದ್ ನನವ ಹಿಂಗ ಹೋದ್ರೆ ಏನ್ ಮಾಡ್ಲಪ್ಪ?